ಒಂದಿತ್ತು ಒಂದು ಗರ್ಭಿಣಿ ಕುದುರೆ. ಅದು ತನ್ನ ಮಾಲೀಕನ ಜತೆ ದಿನವೂ ಹೊಲದ ಕೆಲಸ ಮಾಡಲು ಹೋಗುತ್ತಿತ್ತು. ಒಂದು ದಿನ ಅದು ಹೊಲದ ಮಧ್ಯದಲ್ಲಿ ಕಾಲು ಜಾರಿ ಬಿದ್ದಿತು. ಆ ಬಿದ್ದು ಹೋಗಿದ ಸ್ಥಳವು ಒಂದು ಹಳೆಯ ಬಾವಿ. ಆ ಬಾವಿಯ ತಳಮಳದ ಗೊಂದಲದಲ್ಲಿ ಅದು ಹೊರಬರಲಾರದೆ ಕಚಗುಳಿಯತೊಡಗಿತು. ಮಾಲೀಕನಿಗೆ ಬರುವಿಕೆ ಆಗಿ ಆತ ಬಂದು ನೋಡಿದಾಗ ತನ್ನ ಕುದುರೆ ಬಾವಿಯಲ್ಲಿ ಬಿದ್ದಿರುವುದು ಕಂಡಿತು. ಈ ಬಾವಿಯು ಹಳೆಯದು. ಕೆಲಕ್ಷಣ ಆತ ಯೋಚನೆ ಮಾಡಿದ, ಈಗ ಇದನ್ನು ಮುಚ್ಚಿ ಬಿಡೋಣ, ಅದಕ್ಕೂ ಬೇರೇನು ಮಾರ್ಗವಿಲ್ಲ ಎಂದು ತೀರ್ಮಾನಿಸಿದ. ಅವರು ಹಳ್ಳದ ಜನರ ಸಹಾಯ ಪಡೆದು ಬಾವಿಗೆ ಮಣ್ಣು ಕೆಸರು ಹಾಕಲು ಶುರು ಮಾಡಿದರು. ಹೊರಬರಲಾಗದ ಕುದುರೆಯನ್ನು ಸತ್ತುಹೋಗಲು ಬಿಡುವುದು ಎಂಬ ನಿಶ್ಚಯ. ಆದರೆ ಬಾವಿಯ ತಳದಲ್ಲಿ ಇದ್ದ ಕುದುರೆ ಮೇಲಿನಿಂದ ಬೀಳುತ್ತಿದ್ದ ಮಣ್ಣು ತನ್ನ ಮೇಲಾಗುತ್ತದೆ ಎಂಬುದನ್ನು ಬುದ್ಧಿವಂತಿಕೆಯಿಂದ ಅರಿತುಕೊಂಡಿತು. ಪ್ರತಿಸಾರಿ ಮಣ್ಣು ಬೀಳುತ್ತಿದ್ದಂತೆ ಅದು ತನ್ನ ಬೆನ್ನಿನಿಂದ ಅದನ್ನು ಬಡಿದುಬಿಟ್ಟು ತಳದಿಂದ ಮೇಲೇಳಲು ಶುರು ಮಾಡಿತು. ಕಾಲಕ್ರಮೇಣ ಮಣ್ಣು ತುಂಬುತ್ತಾ ಬಂದಂತೆ ಕುದುರೆ ಹಾಸುಹೊಕ್ಕಿ ಮೇಲಕ್ಕೆ ಹತ್ತುತ್ತಾ ಬಂದಿತು. ಎಲ್ಲರೂ ಆಶ್ಚರ್ಯಚಕಿತರಾದರು. ಕೊನೆಗೆ ಕುದುರೆ ಬಾವಿಯಿಂದ ಮೇಲಕ್ಕೆ ಬಂದು ಬದುಕುಳಿಯಿತು. ಕಥೆಯ ಸಾರ: ಜೀವನದಲ್ಲಿ ನಮ್ಮ ಮೇಲೆ ಸಮಸ್ಯೆಗಳು ಮಣ್ಣಿನಂತೆ ಬೀಳುತ್ತವೆ. ನಾವು ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಅದರ ಮೇಲೆ ನಿಲ್ಲುತ್ತಾ ಮುಂದುವರಿದರೆ ನಾವು ಯಾವುದೇ ಬವಣೆಯಿಂದ ಹೊರಬಂದು ವಿಜಯಶಾಲಿಯಾಗಬಹುದು.